ನಮಸ್ಕಾರ ಎಲ್ರಿಗೂ. ಈಗ ಫಸ್ಟ್ ಒನ್ ಬಂದು odd in one, second one ಬಂದು ಸೇಮ್ ಪಿಕ್ಚರ್ ಕಂಡುಹಿಡಿದು. ನೆಕ್ಸ್ಟ್ ಥರ್ಡು ಯಾವ ರೀತಿ ಬರುತ್ತೆ ಅಂದ್ರೆ, ಇವಾಗೇನು ಈ ರೀತಿ ಡೈಗ್ರಾಮ್ ಇರುತ್ತೆ, ಸೇಮು ಈ ಥರ ನೀನು ಡೈಗ್ರಾಮು ಬಿಡಿಸಿದ್ರೆ ಏನು ಬರಬೇಕು ಅಂದ್ರೆ ಸೇಮ್ ಬರಬೇಕು, ಗೊತ್ತಾಯ್ತಾ? ಈ ರೀತಿ ಎಲ್ಲೈತೆ ಹುಡುಕ್ಬಿಡ್ಬೇಕು, ಈಸಿ ಆಗಿಬಿಡುತ್ತೆ, ಗೊತ್ತಾಯ್ತಾ? ಈಗ ನೀನು ಹಿಂಗೆ ಇದು ಯಾವುದು ಇದು ಯಾವುದು ಅನ್ನೋಕ್ಕಿಂತ ಈ ರೀತಿ ಕ್ವಶನ್ ಪೇಪರು ಕೊಟ್ಟಿರ್ತಾರೆ. ಆ ಕ್ವಶನ್ ಪೇಪರಲ್ಲೇ ಏನು ಮಾಡಬೇಕು, ಒಂದು ಸೈಡಿನ ಪಿಕ್ಚರ್ನ ನೀನು ಮಾಡ್ಕೊಂಡು ಅಂದರೆ ಈಸಿಯಾಗಿ ಇದ್ರಾಗ ಆಪ್ಷನ್ಸು ಕಂಡುಹಿಡಿಬೋದು. ಈಗ ಇದ್ರಾಗ ಯಾವುದು? ಬಿ. ಇದು ಬಂದು ಇಲ್ಲಿರೋದು, ಹೌದಾ? ಇದು ಬಂದು ಈ ಸೈಡು, ಇದು ಬಂದು ಈ ಕಡೆದು. ಈಗ ನಮಗೆ ಬೇಕಾಗಿರೋದು ಈ ಕಡೆದು. ಯಾವ ಆನ್ಸರ್ ಯಾವುದು? B1. Next ನೋಡು, ಇದಕ್ಕೆ ಇಲ್ಲಿಗೊಂದು ಲೈನ್ ಎಳೆದು ಬಿಟ್ವಿ ಅಂದ್ರೆ ಕಂಪ್ಲೀಟ್ ಆಯಿತು, ಆಯ್ತಿಲ್ಲ? ಈ ರೀತಿ ಲೈನ್ ಎಳೆದಿರೋದೆಲ್ಲೈತೆ ಇದು, ಹೌದಿಲ್ಲ? Answer is A. ಇನ್ನು ನೆಕ್ಸ್ಟು ಇದು ನೋಡು, ಇಲ್ಲಿ ಒಂದು, ಇಲ್ಲಿ ಎರಡು, ಇಲ್ಲಿ ಮೂರು ಐತೆ. ಇಲ್ಲಿ ನೆಕ್ಸ್ಟ್ ಎಷ್ಟು ಬರಬೇಕು?
ನಾಲ್ಕು.
ನಾಲ್ಕು ಬಂದು ಶಾರ್ಟ್ಸ್ ಇದು ಬಂದಿರ್ಬೇಕು ಲೈನ್, ಹೌದಿಲ್ಲ? ಇದು ಚಿಕ್ಕದೈತೆ. ಈ ರೀತಿ ಯಾವ್ದೈತೆ ನೋಡು, ಇದು ಬಂದು ದೊಡ್ಡದೈತಿ, ಹಿಂಗೆ ಲೈನ್ ಐತೆ, ಹೌದಿಲ್ಲ? ಇದು ಅಲ್ಲ. ಇನ್ನು ಇದು ಬಂದು
ಇದು
ಒಂದೇ ಕಡೆ ಅದಾವ. ಇದು ಬಂದು ಮೂರೇ ಪ್ಲಸ್ ಅದಾವ.
ಮೂರೈತೆ.
ನಮಗೆ ಯಾವುದು ಆನ್ಸರು?
ಸಿ.
ಸಿ ಬಂದು
ಕರೆಕ್ಟ್ ಆನ್ಸರ್.
Correct answer. ಇನ್ನು ಇದನ್ನ ನೋಡು, ಈ ರೀತಿ ಅರ್ಧ ಪಿಕ್ಚರ್ ಬಂದೈತಿ. ಈಗ ನಾವೇನು ಮಾಡಬೇಕು, ಇನ್ನು ಅರ್ಧ ಇಲ್ಲಿಂದ ಇಲ್ಲಿಗೆ ಕರ್ವ್ ಮಾಡಬೇಕು.
ಆಪ್ಷನ್
ಯಾವುದು?
ಬಿ.
Option B. ಇದು ಬಂದು ಈ ಸೈಡ್ ಐತಿ, ಹೌದಿಲ್ಲ? ಇದು ಬಂದು ಚಿಕ್ಕದೈತಿ, ಇದು ಮುಕ್ಕಾಲು ಭಾಗ ಐತಿ.
ಈ ಸೈಡ್
ಹಾಗಾಗಿ ಇದರ ಆನ್ಸರ್ ಯಾವುದು?
ಬಿ.
ಬಿ. ಈಗ ನೆಕ್ಸ್ಟ್ ನೋಡು, ಇಲ್ಲಿಂದ ಒಂದು ಲೈನ್ ಬರಬೇಕು, ಹೌದಾ? ನೆಕ್ಸ್ಟ್ ಏನು ಬರಬೇಕು? ಹೊರಗೊಂದು ಡಾಟ್ ಬರಬೇಕು, ಹೌದಾ? ಆಮೇಲೆ ಒಂದು ಟ್ರೈಆ್ಯಂಗಲ್ ಬರಬೇಕು. ಟ್ರೈಆ್ಯಂಗಲ್ ಏನಾಗಿರಬೇಕು? ಶೇಡ್ ಆಗಿರಬೇಕು, ಈ ರೀತಿ ಶೇಡ್ ಆಗಿರಬೇಕು.
ಹಂಗೆ ಒಂದು ಲೈನ್.
ಆಮೇಲೆ ಏನು ಮಾಡಬೇಕು?
ಲೈನ್.
ಒಂದು ಮೈನಸ್ಸು ಲೈನ್ ಬರಬೇಕು. ಯಾವುದಿದ್ರಾಗ ಈ ರೀತಿ ಯಾವುದೈತೆ?
Option
option A. ಯಾಕಂದ್ರೆ ಆಪ್ಷನ್ ಡಿ ಬಂದು ಉಲ್ಟಾ ಐತೆ, ಹೌದಾ? ಇದಕ್ಕೆ ಬಂದು ಶೇಡ್ ಮಾಡಿಲ್ಲ.
ಶೇಡ್ ಮಾಡಿ.
ಇದಕ್ಕೆ ಬಂದು ಏನಂದ್ರ ಇದು ಟ್ರೈಆ್ಯಂಗಲ್ನು ರಾಂಗ್ ಐತಿ, ಹೌದಿಲ್ಲ? ಹಾಗಾಗಿ ಸರಿಯಾದ ಉತ್ತರ ಯಾವುದು?
Option
A. A.
ಈಗ ನೆಕ್ಸ್ಟ್ ಏನು ಅಂದ್ರೆ ಒಂದು ಚಿಕ್ಕ ಸರ್ಕಲ್ ಬರಬೇಕು, ಒಂದು ದೊಡ್ಡ ಸರ್ಕಲ್ ಬರಬೇಕು, ಮತ್ತೊಂದು ಚಿಕ್ಕದು ಅದು ಶೇಡ್ ಆಗಿರಬೇಕು, ಮತ್ತೊಂದು ಸರ್ಕಲ್ಲು, ಮತ್ತು ಚಿಕ್ಕ ಸರ್ಕಲ್ಲು. ಯಾವ್ದು ಇದರಲ್ಲಿ?
Option B.
Option B. ಯಾಕಂದ್ರೆ ಇದರಲ್ಲಿ ಮೂರಕ್ಕೂ ಶೇಡ್ ಇಲ್ಲ, ಹೌದಾ?
ಇದು ಈ ಸೈಡ್ ಐತಿ.
ಇದು ಬಂದು ಉಲ್ಟಾ ಐತೆ, ಈ ಕಡೆ ಥರ ಐತೆ. ಇನ್ನೊಂದು ಮಧ್ಯಕ್ಕೆ ಶೇಡ್ ಇಲ್ಲ, ಹೌದಾ? ಇದು ಬಂದು ಈ ಸೈಡಿಂದ ಇರೋದು. ನಮಗೆ ಯಾವ್ದು ಬೇಕು? ಬಿ ಆನ್ಸರ್. ಗೊತ್ತಾಯ್ತಾ? ಇನ್ನು ನೆಕ್ಸ್ಟು ಇದು. ನೆಕ್ಸ್ಟು ಈ ಸರ್ಕಲ್ಲು ಕರ್ವ್ ಆಗಬೇಕು, ಈ ಸರ್ಕಲ್ಲು ಜಾಯಿಂಟ್ ಮಾಡಬೇಕು. ಆಮೇಲೆ 1, 2, 3, 4, ಹೌದಾ? ಆಗಿ ಇಲ್ಲಿ ಏನು ಮಾಡಬೇಕು? ಮೂರು ಸರ್ಕಲ್ಲು ಬಂದಿರಬೇಕು, ಹೌದಾ? ಈ ಥರ ಎಲ್ಲೈತಿ?
Option C.
C ಅಲ್ಲಿ ಐತಿ. ಯಾಕಂದ್ರೆ ಇದು ಬಂದು ಮೇಲೆ ಐತೆ, ಇದು ಈ ಕಡೆದ್ದು, ಇದು ಬಂದು
ಈ ಕಡೆದು ಅಲ್ಲ ಮ್ಯಾಮ್, ಇದು ಈ ಕಡೆ.
ಈ ಕಡೆದ್ದು, ಇದು ಬಂದು ಈ ಸೈಡಿಂದು. ನಮ್ಮ ಆನ್ಸರ್ ಯಾವುದು?
ಸಿ.
C1. Next ಇದು. ಇದರಲ್ಲಿ ನಾವು ಯಾವ ರೀತಿ ಪಿಕ್ಚರ್ನ ಕಂಡುಹಿಡಿಬೇಕು ಅಂದ್ರೆ ಫಸ್ಟು ಒಂದು ಲೈನ್ ಬರಬೇಕು, ಈ ರೀತಿ ಜಾಯಿಂಟ್ ಆಗಬೇಕು. ಗೊತ್ತಾಯ್ತಾ? ಯಾವ್ದು ಇದ್ರೊಳಗೆ? ಎ ಬಂತು. ಯಾಕಂದ್ರೆ ಇಲ್ಲಿ ಸ್ಟ್ರೇಟ್ ಲೈನ್ ಐತಿ, ಇಲ್ಲಿ ಸ್ಟ್ರೇಟ್ ಲೈನ್ ಐತಿ, ಇಲ್ಲಿ ಉಲ್ಟಾ ಐತಿ, ಹೌದಾ? ಹಾಗಾಗಿ ಈ ರೀತಿ ಏನು ಪಿಕ್ಚರ್ಗಳು ಬರ್ತಾವೋ ಆ ಪಿಕ್ಚರ್ನ ಕ್ವಶನ್ ಪೇಪರಲ್ಲಿ ಇಲ್ಲಿ ಹುಡ್ಕೋಕ್ಕಿಂತ ಮೊದಲೇ ಏನು ಮಾಡಿಬಿಡ್ಬೇಕು? ಇದಕ್ಕೆ ನೀವು ಫಿಲಪ್ ಮಾಡ್ಕೊಂಬಿಡ್ಬೇಕು. ಫಿಲಪ್ ಮಾಡಿದ್ರಿ ಅಂದ್ರೆ ಆನ್ಸರ್ ಬೇಗ ಗೊತ್ತಾಗುತ್ತೆ. ಗೊತ್ತಾಯ್ತಲ್ಲ?